ಶಾಸಕರ ಭರವಸೆಯ ನಂತರ ಧರಣಿ ಹಿಂಪಡೆದ ಕುತ್ಬುದ್ದೀನ್ ಖಾಜೆ ಹೌದು ವೀಕ್ಷಕರೇ ಬೆಳಗಾವಿ ಜಿಲ್ಲೆ ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ ಆಗಬೇಕೆಂದು ಒತ್ತಾಯಿಸಿ ಸವದತ್ತಿ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಮತ್ತು ಸಾರ್ವಜನಿಕರೆಲ್ಲರೂ ಸೇರಿ ಇದೇ ಡಿಸೆಂಬರ್ ಹದಿನಾರರಂದು ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಿಂದ ತಹಶೀಲ್ದಾರ್ ಕಚೇರಿವರೆಗೆ ಬೃಹತ್ ಪಾದಯಾತ್ರೆ ನಡೆಸಿ ತಹಶೀಲ್ದಾರ್ ಅವರ ಮುಖಾಂತರ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಿದ್ದರು ಅದರಂತೆ ಸಬದತ್ತಿ ಪಟ್ಟಣದ ಗಾಂಧಿ ಸರ್ಕಲ್ ಹತ್ತಿರ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿಯವರ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ ಕೂಡ ಆರಂಭಿಸಿದ್ದರು ಇಪ್ಪತ್ತರಂದು ಸಬದತ್ತಿ ಪಟ್ಟಣದ ಶಾಸಕರಾದ ವಿಶ್ವಾಸ ವೈದ್ಯ ಅವರು ಧರಣಿ ಸತ್ಯಾಗ್ರಹದ ವೇದಿಕೆಗೆ ಆಗಮಿಸಿ ಮಾತನಾಡಿದರು ಸಬಲತಿ ಪಟ್ಟಣದ ಅಭಿವೃದ್ಧಿಗಾಗಿ ರೈಲ್ವೆ ಮಾರ್ಗ ಅವಶ್ಯಕವಾಗಿದೆ ಸಬಲತ್ತಿಯ ಶ್ರೀ ಯಲ್ಲಮ್ಮ ದೇವಿಯ ದರ್ಶನಕ್ಕೆ ವರ್ಷದಲ್ಲಿ ಕೋಟಿಗೂ ಅಧಿಕ ಭಕ್ತರು ಬರುತ್ತಾರೆ ರೈಲ್ವೆ ಮಾರ್ಗ ನಿರ್ಮಾಣಗೊಂಡರೆ ಬಡವರಿಗೆ ತುಂಬಾ ಅನುಕೂಲವಾಗುತ್ತದೆ ಸತತವಾಗಿ ಐದು ದಿನಗಳಿಂದ ಧರಣಿ ನಡೆಸಿ ಸಾರ್ವಜನಿಕರಲ್ಲಿ ರೈಲು ಹೋರಾಟದ ಕುರಿತು ಜಾಗೃತಿ ಮೂಡಿಸಿರುವ ಕುತ್ಬುದ್ದೀನ್ ಖಾಜಿಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಇದಕ್ಕಾಗಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಅಲ್ಲದೆ ನಾನು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಸಚಿವರು ಸೇರಿಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒತ್ತಡ ತಂದು ಆದಷ್ಟು ಬೇಗ ಈ ಯೋಜನೆ ಕಾರ್ಯರೂಪಕ್ಕೆ ಬರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಭರವಸೆಯನ್ನು ನೀಡಿದರು ಅದರ ಜೊತೆಗೆ ಕುತುಬುದ್ದೀನ್ ಕಾಜಿಯವರು ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯುವಂತೆ ಮನವಿ ಕೂಡ ಮಾಡಿಕೊಂಡ ಇನ್ನು ಶಾಸಕ ವಿಶ್ವಾಸ ವೈದ್ಯ ಅವರು ನೀಡಿದ ಭರವಸೆ ಮತ್ತು ಮನವಿಯ ಮೇರೆಗೆ ಕುತ್ಬುದ್ದೀನ್ ಖಾಜಿಯವರು ಧರಣಿ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಹಿಂಪಡೆದು ಮಾತನಾಡಿದರು ಸಬದತ್ತಿ ಶಾಸಕರಾದ ವಿಶ್ವಾಸ್ ವೈದ್ಯ ಅವರು ಇವತ್ತು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಲೋಕಾಪುರದಿಂದ ರಾಮದುರ್ಗ ಸಬದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಸ್ವತಃ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೇಟಿಯಾಗಿ ಆದಷ್ಟು ಬೇಗ ಈ ರೈಲು ಯೋಜನೆ ಕಾರ್ಯರೂಪಕ್ಕೆ ತರುವ ಭರವಸೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ತಾತ್ಕಾಲಿಕವಾಗಿ ನಾವು ಈ ನಮ್ಮ ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯುತ್ತಿದ್ದೇವೆ ಒಂದು ವೇಳೆ ಶಾಸಕರು ಕೊಟ್ಟ ಮಾತು ತಪ್ಪಿದರೆ ನಾವು ಮತ್ತೆ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟರು ಒಟ್ಟಿನಲ್ಲಿ ಲೋಕಾಪುರದಿಂದ ರಾಮದುರ್ಗ್ ಸಬದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ನಿರ್ಮಾಣಕ್ಕೆ ಒತ್ತಾಯಿಸಿ ಸತತ ಐದು ದಿನಗಳಿಂದ ಸಬದತ್ತಿ ಪಟ್ಟಣದಲ್ಲಿ ನಡೆಯುತ್ತಿದ್ದ ಧರಣಿ ಸತ್ಯಾಗ್ರಹವು ಶಾಸಕರ ಭರವಸೆಯೊಂದಿಗೆ ಇಂದು ಕೊನೆಗೊಂಡಿತು ಆದಷ್ಟು ಬೇಗ ಈ ಭಾಗಕ್ಕೆ ರೈಲು ಮಾರ್ಗ ನಿರ್ಮಾಣವಾಗಲಿ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ ಈ ಸಂದರ್ಭದಲ್ಲಿ ಸಬದತ್ತಿ ಮತ್ತು ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರು ಪದಾಧಿಕಾರಿಗಳು ಎಂ ಕೆ ಯಾದವಾಡ್ ಜೆ ಎಂ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು ವರದಿ ಅಫ್ತಾಬ್ ಸರ್ಮುಲ್ಲಾ ಭೀಮವಾದ ನ್ಯೂಸ್ ಸವದತ್ತಿಯ ಸರ್ ಈಗ ಧರಣಿ ಸತ್ಯಾಗ್ರಹ ಅಂತೂ ಅಂತ ಆಯಿತು ಮುಂದೇನು ಕಳೆದ ಹದಿನಾರನೇ ತಾರೀಕಿನಿಂದ ನಿರಂತರ ಐದು ದಿನಗಳ ಈ ಧರಣಿ ಸತ್ಯಾಗ್ರಹ ನಮ್ಮ ಬೇಡಿಕೆ ಸವದತ್ತಿ ಎಲ್ಲ ಮನೆಗೆ ಬೇಕು ರೈಲು ಮಾರ್ಗ ಅಂಥೇಳಿ ನಾವು ಒಂದು ಸ್ಲೋಗನ್ ಒಂದು ಘೋಷಣೆಯಿಂದ ನಾವು ಇಲ್ಲಿ ಸತ್ಯಾಗ್ರಹ ಕೊಡ್ತಿದ್ವಿ ಆ ಎಲ್ಲಮ್ಮ ತಾಯಿ ಎಲ್ಲರ ಜನರ ಮನದೊಳಗೆ ಬಂದು ರಾಜಕಾರಣಿಗಳ ಮೇಲೆ ಪ್ರಭಾವ ಬೀರರು ಬಿ ಬೀರಿ ಇವತ್ತ ಮಾನ್ಯ ಶಾಸಕರಾದ ವಿಶ್ವಾಸ ವೈದ್ಯವರು ಈ ಧರ್ಮಿ ಸ್ಥಳಕ್ಕೆ ಬಂದು ನಮ್ಮ ಬೇಡಿಕೆ ಏನಿತ್ತಂದರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಎಲ್ಲಮನ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡುವ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಇತ್ತು ಅದರಂತೆ ಮಾನ್ಯ ಶಾಸಕರು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದರು ಬಂದು ರಾಜ್ಯ ಸರ್ಕಾರದಿಂದ ಭೂಮಿ ಕೊಡುವ ಪ್ರಸ್ತಾವನೆಯನ್ನು ಮಾನ್ಯ ಮುಖ್ಯಮಂತ್ರಿ ಅವರ ಮನೆ ಹೋಲಿಸಿ ಯಾವುದೇ ಪರಿಸ್ಥಿತಿಯೊಳಗೆ ನಾವು ಆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತೀವಿ ಮತ್ತು ಕೇಂದ್ರದಲ್ಲಿ ಹೋಗಿ ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ಬಹಳ ಅತ್ಯವಶ್ಯ ಇತ್ತು ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ಇದು ವಿಶೇಷ ಯೋಜನೆ ಅಂತ ಪರಿಗಣಿಸಿ ಈ ಯೋಜನೆ ಇದೇ ಬಜೆಟ್ ಇದೇ ಮುಂಬರುವ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಮೇಲೆ ಮುಂಗಡ ಪತ್ರದಲ್ಲಿ ಅನುಷ್ಠಾನಗೊಳ್ಳುವ ಸಾಕ ನಾವು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದಿಂದ ಒತ್ತಡ ಹೇರ್ತೀವೋ ಅದು ಎಲ್ಲ ಜವಾಬ್ದಾರಿ ನಾನು ಮತ್ತು ಸತೀಶ್ ಜಾರ್ ಅಣ್ಣ ಜಾರಕಿಹೊಳಿ ಅವರು ಮತ್ತು ಅಶೋಕ್ ಪಟ್ಟಣ್ ಅವರು ನಾವು ತೊಗೋತೀವಿ ನಾವು ಫೋನ್ದಾಗ ಮಾತಾಡಿಯೋ ನಾವು ಅವ್ರಿಗೆ ಕೈ ಕಟ್ಕೊಂಡೀನಿ ನಾ ಜವಾಬ್ದಾರಿ ತೊಗೋತೀನಿ ನೀವೇನದಲ್ಲ ನಿಮ್ಮ ಹೋರಾಟವನ್ನು ಇಲ್ಲಿಗೆ ಮುಗಿಸ್ರಿ ಅಂತ ಹೇಳಿ ಮಾನ್ಯ ಮಠಾಧೀಶರ ನಮ್ಮ ಹೋರಾಟ ಸಮಿತಿ ಎಲ್ಲ ಅಧ್ಯಕ್ಷರುಗಳು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮತ್ತು ಸೌದತ್ತಿ ನಗರದ ಎಲ್ಲ ವ್ಯಾಪಾರಸ್ಥರು ಸಂಘ ಸಂಸ್ಥೆಗಳ ಸಮ್ಮುಖದಲ್ಲಿ ಅವರು ಹೇಳಿದ್ದಾರೆ ಅದಕ್ಕೆ ನಾನು ಇವತ್ತ ನನ್ನ ಸತ್ಯಾಗ್ರಹವನ್ನು ಹಿಂಪಡೆದು ತಾತ್ಕಾಲಿಕವಾಗಿ ಹಿಂಪಡೆದು ನಾನು ನನ್ನ ಮೈ ಮೇಲೆ ಏನು ಬಟ್ಟೆ ಐದು ದಿವಸದಿಂದ ಆಗಿದ್ದಿಲ್ಲ ಮಾನ್ಯ ಶ್ರೀಗಳು ಮತ್ತು ಎಲ್ಲ ಸೌದತ್ತಿ ಜನ ನನಗೆ ಬಟ್ಟೆ ತೊಡಸಿ ನನ್ನ ಗೌರವಿದ ಗೌರವಿಸಿದ್ದಾರೆ ನಾನು ಈ ಹೋರಾಟ ಇವತ್ತು ವಾಪಸ್ ತಗೊಂಡೀನಿ ಮುಂದೆ ಈ ಒಂದು ಏನವ್ರ ಮಾತಿಗೆ ಅದನ್ನು ನಡ್ಕೊಂಡು ನಡೆದ್ರೆ ಭಾಳ ಸಂತೋಷ ಇಲ್ಲಾಂದ್ರೆ ಮುಂಬರೋ ದಿನಗಳಲ್ಲಿ ಮತ್ತೆ ನಾವು ಹೊಸದಾಗಿ ಹೋರಾಟ ಪ್ರಾರಂಭ ಮಾಡ್ತೀವಿ ಅನ್ನೋಂಥ ಮಾತನ್ನು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾ ಕುತುಬುದ್ದಿನ್ ಖಾಜಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಸೌದತ್ತಿ ಪಟ್ಟಣದಲ್ಲಿ ಗಾಂಧಿ ಚೌಕದಲ್ಲಿ ರೈಲ್ವೆ ಹೋರಾಟದ ಧರಣಿ ಸತ್ಯಾಗ್ರಹ ಕುತುಬುದ್ದೀನ್ ಖಾಜಿ ಅವರು ಹಮ್ಮಿಕೊಂಡ ನಾಲ್ಕೈದು ದಿವಸ ಆಯ್ತು ಇವಾಗ ನಿಮಗೆ ಈ ವಿಷಯ ಗೊತ್ತಿತ್ತು ಈ ವಿಷಯ ಪ್ರಯುಕ್ತವಾಗಿ ತಾವು ವಿಧಾನಸಭೆಯಲ್ಲಿ ಶೂನ್ಯ ವೇಳೆಯಲ್ಲಿ ಇದು ಪ್ರತಿಧ್ವನಿಸಬಹುದಾಗಿತ್ತಲ್ಲ ನನಗೆ ಇದನ್ನು ಹಿಂದೆ ನಿನ್ನೆ ಬೆಳಿಗ್ಗೆ ಹೇಳಿದರೆ ಸುಮ್ಮನೆ ಏಳು ಪ್ರಸ್ತಾಪನೆ ಮಾಡ್ಬೋದು ಅಂಥೇಳಿ ನಾನು ಮಾತಾಡ್ಬೇಕಂತ ಕೂಡ ಎಲ್ಲ ತಯಾರಿ ತೊಗೊಂಡಿದ್ನಿ ಬಟ್ ನಿನ್ನೆ ಕಲಾಪದಲ್ಲಿ ಸ್ವಲ್ಪ ಬೇರೆ ಬೇರೆ ಘರ್ಷಣೆ ಆಗಿರೋದ್ರಿಂದ ಮಾತಾಡ್ಲಿಕ್ಕೆ ಆಗಲಿಲ್ಲ ನಾ ಏನು ನಾಲ್ಕು ದಿವಸದ ಹಿಂದೆ ಏನು ಧರಣಿ ಸತ್ಯಾಗ ಕೂತಿದ್ರು ಅವಾಗ ಕೂಡ ನನಗೆ ಕರೆ ಬಂದಿತ್ತು ಹಿಂಗಿ ಅಂಥೇಳಿ ಆದರೆ ಅವತ್ತು ಬರುವಂಥ ಪರಿಸ್ಥಿತಿರಲ್ಲಿ ಯಾಕಂದ್ರೆ ನನಗೆ ಸದನದಲ್ಲಿ ನನ್ನ ಕ್ಷೇತ್ರದ ಅನೇಕ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಯನ್ನು ಕೇಳುವಂಥದ್ದಿತ್ತು ಪ್ರಶ್ನೆಯನ್ನು ಕೂಡ ನಾನು ಕೇಳಿ ಕೇಳೋದ್ರಿಂದ ಕೇಳುವುದರಿಂದ ನಾನು ಹೋಗಬೇಕಾಗಿತ್ತು ಹೀಗಾಗಿ ನನ್ನ ಒಂದು ಅನುಪಸ್ಥಿತಿಯಲ್ಲಿ ನನ್ನ ಸಹೋದರ ಶ್ವತ್ ವೈದ್ಯರು ಬಂದು ಅವತ್ತಿನ ದಿನ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ ಈ ಒಂದು ಸದನ ಈ ಒಂದು ಅಧಿವೇಶನ ಮುಗಿದ ನಂತರ ಕೂಡಲೇ ಬಂದು ನಾನು ಬಂದು ಸ ಇಲ್ಲಿ ಬಂದು ನಾನು ಗಾಂಧಿ ಚೌಕಿನಲ್ಲಿರ್ತಕ್ಕಂಥ ಈ ಹೋರಾಟಕ್ಕೆ ಬಂದು ನಾನು ಕೂಡ ಜೋಡಿಸಿದ್ದೀನಿ ಈ ಸತತ ಐದು ದಿನಗಳ ಕಾಲ ಭಾಳಷ್ಟು ವಿಷಯಗಳನ್ನು ರೈಲ್ವೆ ಬಗ್ಗೆ ತಿಳಿಯನ್ನು ಸ್ವೀಪಡಿಸಿದಂಥ ನಮ್ಮ ಉರುದ್ದೀನ್ ಖಾಜಿಯವರ ಒಂದು ಏನೊಂದು ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಅದರ ಶ್ಲಾಘನೀಯ ಅಂತ ನಾನು ಹೇಳ್ತೀನಿ ಅವರಿಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಯಾಕಂದರೆ ಈ ನಮ್ಮ ಸವದತ್ತಿ ಪಟ್ಟಣಕ್ಕೆ ಸವತ್ತಿ ಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ ಭಾಳಷ್ಟು ಅವಶ್ಯಕತೆ ಇದೆ ಈ ಒಂದು ಈ ಒಂದು ಭಾಗದಲ್ಲಿ ಲೋಕಾಪುರದಿಂದ ರಾಮುರುಗಾಯ ಸವದತ್ತಿ ಈಗ ಏನಾದರೂ ಆಗಲಿಲ್ಲ ಅಂದರೆ ಈ ಎಂದ ಎಂದೆಂದೂ ಸಾಧ್ಯ ಇಲ್ಲ ಹೀಗಾಗಿ ಯಾಕಂತಂದ್ರೆ ಬೆಳಗಾವಿ ಒಂದು ನಗರ ಸಲುವಾಗಿ ತಾಯಿ ಸುಮಾರು ನಾಲ್ಕೈದು ಗಂಟೆ ವಿಳಂಬ ಆಗ್ತೈತೆ ಇದು ಭಾಳಷ್ಟು ಶಾರ್ಟ್ಕಟ್ ರೋಡ್ ಧಾರವಾಡ ಸವದತ್ತಿ ತುಕಾ ರೋಡ್ ಘಟಪ್ರಭಾ ಅಂತಂದರೆ ಒಂದು ನಾಲ್ಕರಿಂದ ಐದು ತಾಸು ಟೈಮ್ ಸೇವನೆ ಆಗ್ತೈತೆ ಯಾವಾಗಲಿದ್ ಆಗ್ಬೇಕಾಗಿತ್ತು ರೂಟ್ ತಪ್ಪಿದೆ ಆದ್ರೂ ಕೂಡ ಇದೊಂದು ಹೊಸ ಲೈನ್ ಬದು ಬಾಗಲ್ಕೋಟ ಲೋಕಾಪುರ ಮಾರ್ಗವಾಗಿ ಈಗ ಇದು ಟೈಮ್ನಾಗಬೇಕಾಗ ಎಂದು ನಮ್ಮ ಸವದಿಗೆ ನಾವು ರೈಲ್ವೆ ಕಾಣಕ್ ಸಾಧ್ಯಲ್ಲ ಈಗ ಇದನ್ನು ನಮ್ದು ಒಂದು ಫಸ್ಟ್ ಇದನ್ನ ದೊಡ್ಡ ಒಂದು ಹೋರಾಟದ ಮುಖಾಂತರ ನಾವು ಸವದತ್ತಿಗೆ ರೈಲ್ವೆ ತರುವಂತ ಕೆಲಸವನ್ನು ನಾವು ಖಂಡಿತವಾಗಲೂ ಖರ್ಚಿ ಅವರ ಮುಖಾಂತರ ನಾವು ಮಾಡ್ತೀವಿ ಅಂತ ಸರ್ ಮುಖ್ಯಮಂತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಇಷ್ಟೆಲ್ಲ ಆದರೂ ಮುಖ್ಯಮಂತ್ರಿ ಅವರಿಗೆ ಯಾಕಂದ್ರೆ ಸವಲತ್ತಿಗೆ ಪ್ರವಾಸಿಗರ ಪ್ರವಾಸೋದ್ಯಮದ